टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮತ್ತೊಂದು ಕಡೆ ನೌಕಾಪಡೆಗೆ ಮತ್ತಷ್ಟು ಬಲ ತುಂಬೋದಕ್ಕೆ ಭಾರತ ಒಂದು ದಿಟ್ಟ ಹೆಜ್ಜೆಯನ್ನ ಇಡ್ತಾ ಇದ್ದು, 26 ಸಾಗರ ಯುದ್ಧ ವಿಮಾನಗಳು ಭಾರತೀಯ ಸೇನೆಯನ್ನ ಸೇರುತ್ತವೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಫ್ರಾನ್ಸ್ನೊಂದಿಗೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದ್ದು, 63,000 ಕೋಟಿಗೂ ಅಧಿಕ ಮೌಲ್ಯದ ರಫೇಲ್ಗಳನ್ನ ಖರೀದಿ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಅಧಿಕೃತವಾಗಿ ಒಪ್ಪಂದಕ್ಕೆ ಸಹಿ ಹಾಕುತ್ತೆ ಭಾರತ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆ ಈಗ ಆಲ್ರೆಡಿ ನೀವು ಗಮನಿಸಿರ್ಬೋದು, ಫ್ರಾನ್ಸ್ನಿಂದ ರಫೇಲ್ ಅನ್ನ ಖರೀದಿ ಮಾಡುವಂತಹ ಪ್ರಕ್ರಿಯೆಗಳು ಕಳೆದ 8 ವರ್ಷಗಳಿಂದ ಚುರುಕು ಪಡ್ಕೊಂಡಿದೆ. ಹಂತ ಹಂತವಾಗಿ ರಫೇಲ್ ವಿಮಾನಗಳು ಇದೀಗ ಭಾರತದ ವಾಯುಸೇನೆಯನ್ನ ಸೇರಿದೆ. ಇದರ ಜೊತೆಗೆ ಭಾರತ ನೌಕಾಪಡೆಗೂ ಕೂಡ ಹೆಚ್ಚಿನ ಶಕ್ತಿ ತುಂಬುವಂತ ನಿಟ್ಟಿನಲ್ಲಿ ಪ್ರಯತ್ನದಲ್ಲಿದ್ದು, ಅದರ ಮತ್ತೊಂದು ಭಾಗವಾಗಿ 26 ಸಾಗರ ಯುದ್ಧ ವಿಮಾನಗಳನ್ನು, ಅದು ಕೂಡ ರಫೇಲ್ ಯುದ್ಧ ವಿಮಾನದ ಖರೀದಿಗೆ ಈಗ ಮುಂದಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. 63,000 ಕೋಟಿಗೂ ಅಧಿಕ ಮೌಲ್ಯದ ರಫೇಲ್ ಖರೀದಿಯ ಡೀಲ್ ಇದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಹಿ ಹಾಕುತ್ತೆ ಭಾರತ ಅನ್ನುವಂಥ ವಿಚಾರ ತಿಳಿದು ಬರ್ತಾ ಇದೆ.